News Notout ಪ್ರೀತಿಯ ವೀಕ್ಷಕರಿಗೆ ಆತ್ಮೀಯವಾದಂಥ ಸ್ವಾಗತ. ಪ್ರತಿ ದಿವಸ ಕೂಡ ಒಂದೊಂದು ವಿಚಾರವನ್ನು ಹೇಳಿದಾಗ ಸಂತೋಷ ಆಗ್ತಿತ್ತು. ಏನೋ ಒಂಥರ ಆ ವಿಚಾರವನ್ನು ಮಂಡಿಸುವಾಗ ನಮಗೆ ಒಳಗೊಳಗೆ ಏನೋ ಅದನ್ನು ನಾವು ಜನರಿಗೇನೋ ನಾಲೆಜ್ ಕೊಡ್ತಾ ಇದ್ದೇವೆ ಅನ್ನುವಂತಹ ಒಂದು ಖುಷಿ ಆಗ್ತಾ ಇತ್ತು. ಆದರೆ ಇವತ್ತು ನಾವು ಖುಷಿಯ ವಿಷಯವನ್ನು ತಂದಿಲ್ಲ, ಬಹಳಷ್ಟು ನೋವಿನ ಮತ್ತು ಒಂದು ಒಂದಷ್ಟು ನಮಗೆ ಒಂದು ದುಃಖದ ವಿಚಾರವನ್ನು ನಾನಿವತ್ತು ಹಂಚ್ಕೊಳ್ಳಿಕ್ಕೆ ಇಷ್ಟ ಇಲ್ಲದಿದ್ದರೂ ಕೂಡ ನಿಮ್ಮ ಮುಂದೆ ನಾನಿವತ್ತು ಬರಬೇಕಾಗಿದೆ. ನಾವು ಅನ್ಕೋತೀವಿ ಬದುಕಲ್ಲಿ ಬಹಳಷ್ಟು ನಾವು ಅನ್ಕೋತೀವಿ, ನಾವು ಸಣ್ಣದಿರುವಾಗಲೇ ನಾವು ಅನ್ಕೋತೀವಿ, ವಿದ್ಯಾರ್ಥಿ ಜೀವನದಲ್ಲಿದ್ದಾಗಲೇ ನಾವು ಅನ್ಕೋತೀವಿ, ನಾವು ಹಾಗಾಗಬೇಕು, ನಾವು ಹೀಗಾಗಬೇಕು, ಬದುಕಲ್ಲಿ ಈ ಥರ ನಾನು ಸಾಧನೆ ಮಾಡ್ತೀನಿ, ಆ ಥರ ನಾನು ಸಾಧನೆ ಮಾಡ್ತೀನಿ ಅಂತ ನಾವು ಸಾಕಷ್ಟು ಹೇಳ್ಕೊಳ್ತೇವೆ. ನಮ್ಮ ಸ್ನೇಹಿತರ ಜೊತೆ ಆಗಿರ್ಬೋದು, ನಮ್ಮ ತಂದೆ ತಾಯಿ ಜೊತೆ ಆಗಿರ್ಬೋದು, ಅಥವಾ ನಮ್ಮ ಬಂಧು ಬಳಗದ ಜೊತೆ ಆಗಿರ್ಬೋದು, ನಮ್ಮ ಕನಸುಗಳನ್ನು ನಾವು ಹಂಚ್ಕೊಂಡಿರ್ತೀವಿ. ಆದರೆ ಇವತ್ತು ನಾನು ಹೇಳಲಿಕ್ಕೆ ಬಂದಿರೋ ವಿಚಾರ ಗೆಳೆಯರೆ, ಒಂದು ರೀತಿಯಾದಂತಹ ಕನಸನ್ನು ಕಟ್ಕೊಂಡಿದ್ದಂತಹ ಒಬ್ಬಳು ಅಪ್ರಾಪ್ತೆ ಯುವತಿಯನ್ನು ಯಾವ ರೀತಿಯಾಗಿ ಅಂತೂ ಉಸಿರುಗಟ್ಟಿ ಆಕೆಯ ಜೀವನವನ್ನು ಕೊನೆಗೊಳಿಸಲಾಯಿತು. ಆಕೆಯನ್ನು ಒಂದು ಕರಾಳ ಜೀವನಕ್ಕೆ, ಆಕೆಯ ಇನ್ನು ಮುಂದೆ ಆಕೆಯ ಜೀವನವೇ ಇಲ್ಲ ಈ ಭೂಮಿ ಮೇಲೆ ಅನ್ನುವ ರೀತಿಯಾಗಿ ಕೃತ್ಯವನ್ನು ಎಸಗಲಾಯಿತು ಅನ್ನುವಂತಹ ಒಂದು ಈ ಕಥೆಯನ್ನು ನಿಮ್ಮ ಮುಂದೆ ನಾನು ಇವತ್ತು ಪ್ರೆಸೆಂಟ್ ಮಾಡ್ತಾ ಇದ್ದೀನಿ. ಇದು ನಡೆದಿರುವುದು ಬೇರೆಲ್ಲೂ ಅಲ್ಲ, ನಮ್ಮ ದಕ್ಷಿಣ ಕನ್ನಡ ಹಾಗೂ kodagu ನಮ್ಮ ಎರಡು ಏನೊಂದು ಅವಿಭಾಜ್ಯ ಅಂಗಗಳೇ ಅಂತ ಹೇಳ್ಬೋದು ನಮಗೆ. ಈ ಕರಾವಳಿಯ ಗಡಿಭಾಗಗಳೇ ಇವುಗಳು. ಈ ಈ ಎರಡು ಭಾಗದಲ್ಲಿ ಅಂದರೆ ದಕ್ಷಿಣ ಕನ್ನಡ ಮತ್ತು ಕೊಡಗಿನಲ್ಲಿ ಈ ಒಂದು ದುರಂತ ಇವತ್ತು ಈ ಕೊಡಗಿನಲ್ಲಿ ಆಗಿರುವಂಥ ಒಂದು ಈ ಒಂದು ದುರಂತ ನಿಜಕ್ಕೂ ಕೂಡ ನಮಗೆಲ್ಲರಿಗೂ ಕೂಡ ಮಾನವೀಯ ಸಮಾಜವೇ ಒಂದು ತಲೆ ತಗ್ಗಿಸುವಂತಹ ಒಂದು ಕೃತ್ಯ ಅಲ್ಲಿ ನಡೆಗೆ ನಡೆದು ಹೋಗಿದೆ. ನಡಿಬಾರ್ದಿತ್ತು, ಆದರೆ ಇದು ನಡೆದು ಹೋಗಿದೆ. ಅಪ್ರಾಪ್ತ ಬಾಲಕಿ, ಹದಿನಾರು ವರ್ಷದ ಬಾಲಕಿಯನ್ನು ಆಕೆಯ ತಲೆಯನ್ನೇ ಒಬ್ಬ ಕೊಂಡು ಹೋಗಿದ್ದಾನೆ. ಅಂದರೆ ಎಂತಹ ಒಂದು ಭೀಕರ ಕೃತ್ಯ ಆಗಿರ್ಬೋದು ಇದು, ಎಂತಹ ಕೃತ್ಯ ಆಗಿದೆ ಅಂತ ನಾವು ಇದನ್ನು ನಿಜವಾಗಿ ಕೂಡ ಇದನ್ನು ಚರ್ಚೆ ಮಾಡಲಿಕ್ಕೂ ಕೂಡ ಇವತ್ತು ಬೇಸರ ಆಗ್ತದೆ. ಯಾಕೆ ಯಾಕೆಂತ ಹೇಳಿದರೆ ಇದನ್ನು ಯಾಕೆ ಹೇಳ್ತಾ ಇದ್ದೀವಿ ಅಂತ ಹೇಳಿದರೆ ಸಮಾಜದಲ್ಲಿ ಇಂತಹ ಘಟನೆಗಳು ಕೂಡ ನಡೀತಾ ಇದೆ ಅನ್ನೋದನ್ನು ನಿಮ್ಮ ಮುಂದೆ ನಾವು ಇವತ್ತು ಹೇಳಬೇಕಾಗಿದೆ. kodagu ಜಿಲ್ಲೆಯ ಸೋಮವಾರಪೇಟೆಯ ಸೂರ್ಲಬಿ ಗ್ರಾಮದ S S L C ವಿದ್ಯಾರ್ಥಿನಿ ಮೀನಾ ಅನ್ನೋಳು, ನಿನ್ನೆ ತಾನೇ ರಿಸಲ್ಟ್ ಬಂದಿದೆ, ರಾಜ್ಯದಾದ್ಯಂತ ಮಕ್ಕಳೆಲ್ಲ ಬಹಳಷ್ಟು ಸಂತೋಷವಾಗಿದ್ದಾರೆ. ಹಾಗೆಯೇ ತಾನೂ ಕೂಡ ರಿಸಲ್ಟಲ್ಲಿ ಅತ್ಯುತ್ತಮವಾದ ಅಂಕನ್ನು ತೆಗೆದು ಒಂದು ಶಾಲೆಗೆ ಒಂದು ಹೆಸರನ್ನು ತಂದಿದ್ಲು. ಸರ್ಕಾರಿ ಶಾಲೆಯಲ್ಲಿ ಓದಿದ ಓದಿದಂತಹ ಹುಡುಗಿ ಅವಳು. ಆಕೆ ನಿನ್ನೆ ಇಡೀ ಮನೆಯಲ್ಲಿ ರಿಸಲ್ಟ್ ಬಂದ ತಕ್ಷಣ ತಂದೆ ತಾಯಿ ಜೊತೆ ತನ್ನ ಖುಷಿಯನ್ನು ಹಂಚಿಕೊಳ್ತಾಳೆ, ತನ್ನ ಬಂಧು ಬಳಗದ ಜೊತೆ ತನ್ನ ಖುಷಿಯನ್ನು ಹಂಚಿಕೊಳ್ತಾಳೆ, ತನ್ನ ಸ್ನೇಹಿತರ ಜೊತೆಗೆ ತನ್ನ ಖುಷಿಯನ್ನು ಹಂಚಿಕೊಳ್ತಾಳೆ. ಇಂತಹ ಸಂದರ್ಭದಲ್ಲಿ ಇಂತಹ ಸಂದರ್ಭದಲ್ಲಿ ಒಬ್ಬ ಓಂಕಾರಪ್ಪ ಅನ್ನುವಂತಹ ಒಬ್ಬ ವ್ಯಕ್ತಿ ಆಕೆಯನ್ನು ಹೇಗಾದರೂ ಮಾಡಿ ಮದುವೆ ಆಗಬೇಕು ಅನ್ನುವಂತಹ ಒಂದು ನಿರ್ಧಾರಕ್ಕೆ ಬಂದಿರ್ತಾನೆ. ಇದಕ್ಕೋಸ್ಕರ ಆತ ನಿರಂತರವಾದ ಪ್ರಯತ್ನವನ್ನು ಮಾಡ್ತಾ ಇರ್ತಾನೆ. ನಿನ್ನೆಯ ದಿನ ಏನು ನಿನ್ನೆ ಎಸ್ ಎಸ್ ಎಲ್ ಸಿಯಲ್ಲಿ ಆಕೆಗೆ ಒಂದು ರಿಸಲ್ಟ್ ಬಂದಿತ್ತು, ಅದೇ ದಿನ ಆಕೆಯ ಜೊತೆಗೆ ಎಂಗೇಜ್ಮೆಂಟ್ ಮಾಡ್ಕೊಳ್ಳಿಕ್ಕೆ ಎಲ್ಲ ರೀತಿಯಾದಂಥ ತಯಾರಿ ನಡೆದಿರುತ್ತೆ. ಇಂತಹ ಸಂದರ್ಭದಲ್ಲಿ ಇದನ್ನು ಒಂದಷ್ಟು ಮಂದಿ ಪೊಲೀಸರಿಗೆ ಎಂಗೇಜ್ಮೆಂಟ್ ನಡೀತಾ ಇದೆ, ಈ ಥರ ಒಂದು ಹುಡುಗಿಯನ್ನು, ಅಪ್ರಾಪ್ತ ಹುಡುಗಿಯ ಜೊತೆಗೆ ಮದುವೆ ಮಾಡಲಿಕ್ಕೆ ಒಂದು ಎಲ್ಲ ತಯಾರಿ ನಡೀತಾ ಇದೆ, ಎಂಗೇಜ್ಮೆಂಟನ್ನು ಹೇಗಾದರೂ ಮಾಡಿ ನಿಲ್ಲಿಸಬೇಕು ಅಂತ ಹೇಳಿ ಮಹಿಳಾ ಸಹಾಯವಾಣಿಗೆಲ್ಲ ಫೋನ್ ಮಾಡ್ತಾರೆ.
ತಕ್ಷಣ ಸ್ಥಳಕ್ಕೆ ಪೊಲೀಸರು ಬರ್ತಾರೆ, ಒಂದು ಮಾತನ್ನು ಹೇಳ್ತಾರೆ, ದಯವಿಟ್ಟು ಇದನ್ನೆಲ್ಲ ನಿಲ್ಲಿಸ್ಬಿಡಿ ಇವತ್ತಿಗೆ, ಅಪ್ರಾಪ್ತೆಯನ್ನು ಮದುವೆ ಆಗುವುದು ಕಾನೂನಿನ ಪ್ರಕಾರ ಅಪರಾಧ, ಖಂಡಿತವಾಗಿ ಕೂಡ ಇದಕ್ಕೆ ಅವಕಾಶ ಕೊಡಲಿಕ್ಕೆ ಸಾಧ್ಯನೇ ಇಲ್ಲ, ನೀವು ನಿಮ್ಮ ನಿಮ್ಮ ಮನೆಗಳಿಗೆ ಹೋಗಿ, ಇಲ್ಲ ಅಂತ ಹೇಳಿದರೆ ಕಾನೂನು ಮೂಲಕ ಕಠಿಣ ಕ್ರಮವನ್ನು ನಿಮ್ಮ ಮೇಲೆ ಜರುಗಿಸಲಾಗುತ್ತೆ ಅನ್ನುವಂಥ ಸ್ಪಷ್ಟ ಮಾಹಿತಿಯನ್ನು ಪೊಲೀಸರು ಹೇಳ್ತಾರೆ. ತಕ್ಷಣ ಎರಡೂ ಮನೆಯವರು ಕೂಡ ಅವರವರ ಮನೆಗಳಿಗೆ ಹೋಗ್ತಾರೆ. ಏನು ಈ ಆರೋಪಿ ಇದ್ದಾನೆ ಓಂಕಾರಪ್ಪ ಅನ್ನುವವನು, ಮನೆಗೆ ಹೋದವನೇ ಆತನಿಗೆ ಏನು ಅನಿಸುತ್ತೆ ಅನ್ನೋ ಮನಸ್ಸಲ್ಲಿ ಆತನಿಗೆ ಅನಿಸುತ್ತೆ, ಈ ಮದುವೆಯನ್ನು ತಪ್ಪಿಸಿದ್ದು, ಈ ಎಂಗೇಜ್ಮೆಂಟನ್ನು ನಿಲ್ಲಿಸಿದ್ದು ಹುಡುಗಿಯ ಕಡೆಯವರೇ. ಅಂದರೆ ಆ ಮೀನಾ ಹುಡುಗಿ ಇದ್ದಾಳಲ್ಲ, ಹದಿನಾರು ವರ್ಷದ ಹುಡುಗಿ, ಆಕೆಯ ಮನೆಯವರೇ ತಪ್ಪಿಸಿದ್ದಾರೆ ಅಂತ ಹೇಳಿ ಕೋಪಗೊಂಡು ಅವರ ಮನೆಗೆ ಹೋಗ್ತಾನೆ. ಅವರ ಮನೆಗೆ ಹೋದವನೇ ನೇರವಾಗಿ ಆಕೆಯ ತಾಯಿಯ ಮೇಲೆ ಮೊದಲಿಗೆ ಮಚ್ಚಿನಿಂದ ಅವನು ಒಂದು ಹೊಡಿತಾನೆ. ಹೊಡೆದ ತಕ್ಷಣ ತಂದೆ ಬರ್ತಾರೆ. ತಂದೆ ಮೇಲೆ ಕೂಡ ಇದೇ ರೀತಿಯಾದಂತಹ ಒಂದು ಅಟ್ಟಹಾಸವನ್ನು ಮೆರಿತಾನೆ. ತಂದೆ ಕೂಡ ನೆಲಕ್ಕೆ ಉರುಳಿ ಬೀಳ್ತಾರೆ. ಅಲ್ಲೇ ಇದ್ದಂತಹ ಮೀನಾ ಅನ್ನುವಂತಹ ಹುಡುಗಿ, ಅಪ್ರಾಪ್ತ ಹುಡುಗಿ, ಪಾಪ ಆ ಹುಡುಗಿಯನ್ನು ಆಕೆಯ ತಲೆ ಕೂದಲನ್ನು ಹಿಡಿದು ದರದರನ್ನೇ ಎಳ್ಕೊಂಡು ಹೋಗ್ತಾನೆ. ಸುಮಾರು ಎಂಟುನೂರು ಮೀಟ್ರಷ್ಟು ಎಳ್ಕೊಂಡು ಹೋಗ್ತಾನೆ. ಅಲ್ಲೊಂದು ಸಣ್ಣ ದಾರಿ ಸಿಗತ್ತೆ. ಆ ದಾರಿಯ ಹತ್ರ ಆಕೆಯನ್ನು ಆಕೆಯ ತಲೆಯನ್ನು ಅವನು ಬೇರ್ಪಡಿಸ್ತಾನೆ. ಸಾಧ್ಯ ಎಂತಹ ಒಂದು ಕಠೋರ ಮನಸ್ಸಿರ್ಬೋದು ಹೇಳಿ. ಬೇರ್ಪಡಿಸಿದಲ್ಲದೆ ಆ ಒಂದು ತಲೆಯನ್ನು ಆತ ಹೊತ್ತೊಯ್ತಾನೆ, ಅಂದರೆ ಕೊಂಡೊಯ್ತಾನೆ ಅವನು ಅಲ್ಲಿಂದ. ನಿಜಕ್ಕೂ ಕೂಡ ಇದೊಂದು ಎಂತಹ ಮನಸ್ಸು, ಎಷ್ಟೊಂದು ಕಠೋರ ಮನಸ್ಸಿರ್ಬೋದು. ಆಕೆಯ ದೇಹ ಅಲ್ಲೇ ಇರುತ್ತೆ, ಮಚ್ಚು ಸ್ವಲ್ಪ ದೂರ ಮಚ್ಚು ಬಿದ್ದಿರುತ್ತೆ, ಆನಂತರ ಈಕೆಯ ಶಿರ ಅಲ್ಲಿ ಇರೋದೇ ಇಲ್ಲ. ಅದಕ್ಕೋಸ್ಕರ ಇದು ಮಧ್ಯರಾತ್ರಿ ಘಟನೆ ನಡೆದ ತಕ್ಷಣ ಎಲ್ಲ ಕಡೆ ಬೆಳಕಿಗೆ ಬ ವಿಚಾರಗಳು ಕೊಡಗಿನಾದ್ಯಂತ ಹಬ್ಬತ್ತೆ. ಜನ ಎಲ್ಲರೂ ಕೂಡ ಭಯಭೀತರಾಗ್ತಾರೆ. ಏನಿದು ಪ್ರಕರಣ, ಇಂತಹ ಒಂದು ಪ್ರಕರಣ ನಡೆದಿದೆಯಾ ನಮ್ಮ ಒಂದು kodagu ಜಿಲ್ಲೆಯಲ್ಲಿ ಅಂತ ಜನ ಭಯಭೀತರಾದರು. ತಕ್ಷಣ ಎಲ್ಲ ಕಡೆ ಅಲರ್ಟ್ ಆಗ್ತಾರೆ. ಆದರೆ ಆಕೆಯ ರುಂಡ ಮಾತ್ರ ಸಿಗೋದಿಲ್ಲ. ಅದೇ ಜೊತೆ ಆ ಏನು ಆರೋಪಿತ ಇದ್ದಾನೆ ಓಂಕಾರಪ್ಪ ಅನ್ನೋನು, ಸುಮಾರು ಮೂವತ್ತೈದು ವರ್ಷ ಅವನಿಗೆ, ಈ ಹುಡುಗಿಗೆ ಹದಿನಾರು ವರ್ಷ. ಏಜಿನ ಡಿಫರೆನ್ಸ್ ನೋಡಿದರೂ ಕೂಡ ಅರ್ಧಕ್ಕರ್ಧ ಇಬ್ಬರ ನಡುವೆ ಭಾಳ ವ್ಯತ್ಯಾಸ ಇದೆ. ಈಕೆ ಇನ್ನೂ ಕೂಡ ಸಣ್ಣ ವಯಸ್ಸಿನ ಹುಡುಗಿ, ಅವನು ಮೆಚೂರ್ಡು. ಆ ಆ ಥರದ ವ್ಯಕ್ತಿತ್ವದವನು ಈ ಈ ಹುಡುಗಿಯನ್ನು ಈ ಥರವನ್ನು ಮಾಡಿದ್ದಾನೆ ಅಂತ ಹೇಳಿದರೆ ನಿಜಕ್ಕೂ ಕೂಡ ನಂಬೋದು ಕೂಡ ಕಷ್ಟ ಆಗುತ್ತೆ. ಇಂತಹ ಒಂದು ಪ್ರಕರಣ ನಿಜಕ್ಕೂ ಕೂಡ kodagu ಜಿಲ್ಲೆಯಲ್ಲಿ ಜನರನ್ನು ಒಂದು ಭಯಭೀತರನ್ನಾಗಿ ಗೊಳಿಸಿರುವಂಥದ್ದು. ಇದೀಗ ಆ ಪ್ರಕರಣ ಎಲ್ಲವರೆಗೂ ಹೋಯಿತು? ಹಾಗಾದರೆ ಆತ ಎಲ್ಲಿದ್ದಾನೆ? ಇನ್ನೂವರೆಗೂ ಆತನ ಪತ್ತೆ ಸಿಕ್ಕಿಲ್ಲ. ಪೊಲೀಸರು ಆತನನ್ನು ಹುಡುಕುವಂಥ ಪ್ರಯತ್ನದಲ್ಲಿದ್ದಾರೆ. ಎಲ್ಲ ತಂಡಗಳನ್ನು ರಚನೆ ಮಾಡಲಾಗಿದೆ. kodagu ಜಿಲ್ಲೆಯ ಆ ಪೊಲೀಸ್ನವರು ಈತ ಯಾವ ಕ್ಷಣದಲ್ಲೂ ಬೇಕಾದರೂ ಆತನನ್ನು ಬಂಧಿಸಬಹುದು. ಆದರೆ ಎಲ್ಲೋ ಒಂದು ಕಡೆ ಮೂಲೆಯಲ್ಲಿ ಒಂದು ಮಾತುಗಳು ಕೇಳಿ ಬರ್ತಾ ಇದೆ, ಎಲ್ಲೋ ಒಂದು ಕಡೆ ಆತ ರುಂಡವನ್ನು ತೆಗೆದುಕೊಂಡು ಹೋಗಿ ಆತನು ಕೂಡ ಏನಾದರೂ ತನ್ನ ಒಂದು ಉಸಿರನ್ನು ನಿಲ್ಲಿಸ್ಕೊಂಡು ಶರಣಾಗಿರ್ಬೋದಾ ಅನ್ನುವಂತಹ ಈ ಥರದ ಡೌಟ್ಸ್ಗಳೆಲ್ಲ ಕೆಲವು ಕಂಡು ಬರ್ತಾ ಇದೆ. ಈ ಕೊನೆಗೆ ಇದು ಕೇಸ್ ಎಲ್ಲಿಗೆ ಹೋಗಿ ನಿಲ್ಲುತ್ತೆ ಅನ್ನೋದು ಗೊತ್ತಿಲ್ಲ. ಖಂಡಿತವಾಗಿಯೂ ಈ ಬಗ್ಗೆ ಇನ್ನಷ್ಟೇ ಒಂದಷ್ಟು ಮಾಹಿತಿಗಳು ಹೊರಬರಬೇಕಾಗಿದೆ. ಒಂದಂತೂ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ, ತಂದೆ ತಾಯಿಗಳು ತಮ್ಮ ಮಕ್ಕಳನ್ನು ತುಂಬ ಪ್ರೀತಿನಿಂದ ತುಂಬ ಮುದ್ದಿನಿಂದ ಸಾಕಿರ್ತಾರೆ. ಯಾರೇ ತಂದೆ ತಾಯಿ ಇರಲಿ, ಅದು ಹೆಣ್ಮಕ್ಳು ಅಂತ ಹೇಳಿದ ಮೇಲೆ ಸ್ವಲ್ಪ ಮನೆಯಲ್ಲಿ ಜಾಸ್ತಿ ಮುದ್ದು ಇರುತ್ತೆ. ಆದರೆ ಇಂತಹ ಸಂದರ್ಭದಲ್ಲಿ ಒಂದು ಹೆಣ್ಣಿನ ಜೀವವನ್ನು ನಿಲ್ಲಿಸಿ ಅಪ್ರಾಪ್ತೆಯನ್ನು ಮದುವೆಗೆ ಬಲವಂತವಾಗಿ ಒಂದು ಒಡ್ಡುವಂಥ ಪ್ರಯತ್ನ ನಡೆಯಿತು. ಆ ಪ್ರಯತ್ನದಲ್ಲಿ ಆಕೆಯ ಜೀವನವೇ ನಶಿಸಿ ಹೋಯಿತು ಅಂತೇಳಿ ನಾವಿಲ್ಲಿ ಹೇಳ್ಬೋದು. ಇಂತಹ ಪ್ರಕರಣ ಇನ್ನಷ್ಟು ಮುಂದಕ್ಕೆ ಯಾವುದೇ ಕಾರಣಕ್ಕೂ ಇಂಥ ಪ್ರಕರಣಗಳು kodagu ಜಿಲ್ಲೆ ಆಯಿತು, ಎಲ್ಲೂ ಕೂಡ ಇಡೀ ರಾಜ್ಯದಲ್ಲಿ ಆಗಿರ್ಬೋದು, ಇಡೀ ದೇಶದಲ್ಲೇ ಆಗ್ಬೋದು, ಇಂಥ ಘಟನೆಗಳು ನಡೆಯದಿರಲಿ ಅಂತ ನಾವು ಈ ಮೂಲಕ ಹೇಳ್ತಾ ಈ ಕಾರ್ಯಕ್ರಮವನ್ನು ಮುಗಿಸ್ತೇವೆ. ಧನ್ಯವಾದ.